ಚಿತ್ರ ಬುಗುರಿ. ಅಮೂಲ್ಯ ಮತ್ತು ಗಣೇಶ್ ಸರ್ ಅವರು ನಟಿಸಿದ ಚಿತ್ರ. ಹಾಡು ಕಣ್ಣಲ್ಲಿ ಕೇಳ್ತಾಳೆ. ಕಣ್ಣಲ್ಲೇ ಕೇಳ್ತಾಳೆ ವಾಟು ವಾಟು ಹಬ್ಬ ಹಬ್ಬ ಹುಡುಗಿ ಅಂತ ಹಾಡು. ಮಾತಂತೂ ಸಿಕ್ಕಾಪಟ್ಟೆ ಸ್ವೀಟು ಸ್ವೀಟು, ನಗುವಾಗ ತೇಟು ಸೀರಿಯಲ್ ಲೈಟು, ಸಂಜೆ ಟೈಮು ಸುಮ್ಮನೆ ಕ್ರೈಮು, ಹೇಗೆ ಒಂದು ಮುತ್ತು ಕೊಡು ನೋಡೋಣ, ಏನಾದರೂ ಸಿಕ್ಬಿದ್ರೆ ನಮ್ಮ ಡ್ಯಾಡಿ ಬೈತಾರೆ, ಲೈಸೆನ್ಸ್ ಸಿಕ್ಕ ಮೇಲೆ ಸರಸ ಆಡೋಣ. ಅಯ್ಯೋ ಇನ್ನೂ ಪುಟ್ಟ ಪಾಪು ಕೈಯಲ್ಲಿ ಕೊಡಲಿ ಲಾಲಿಪಾಪು, ಸಿಕ್ಕಾಗಿಂದ ಒಳ್ಳೆ ಗ್ಯಾಪ್ ತಪ್ಕೊಂಡು ನೀನು ನನ್ನ ತಡೆಯೋಲ್ಲ ನಿನ್ನ ತಯ್ಯ ತಕ್ಕ ತಕ್ಕ ಜೀವದಾಗ ನೀನು ಟಚ್ ಕೊಟ್ಟರೆ ನನಗೆ ಯಾಕೆ ಅರೆ ಕಣ್ಣ ಫೋಲಿ ಆಗೈತೆ, ಮನಸ್ಸು ಯಾವುದೇ ತಪ್ಪತೈತೆ, ಅಯ್ಯೋ ನಾನು ಒಳ್ಳೆ ಹುಡುಗ. ಕಣ್ಣಲ್ಲಿ ಇರುತ್ತಾರೆ ವಾಟು ವಾಟು ಹಬ್ಬ ಹುಡುಗಿ ಆಟ ಆಟ ಆಡು. ಮಾತು ಸಿಕ್ಕಾಪಟ್ಟೆ ಸ್ವೀಟು ಸ್ವೀಟು, ನಂಗೆ ಒಂದು ಟೇಟು ಸೀರಿಯಲ್ ಲೈಟು, ಕಣ್ಣು ಮುಂದೆ ಇದ್ದರೆ ಮುಂದೆ ಬನ್ನಿ, ಬಿಡದಷ್ಟು ಸುಮ್ಮನೆ ಕದ್ದು ಕದ್ದು ನೋಡ್ತೀನಿ ನನ್ನೆ, ಬಿಡು ನನ್ನ ಚೌಕಸಿ ಸಿಡ್ದಲ್ಲಿ ಸನ್ಯಾಸಿ, ಅಯ್ಯೋ ಅಂತ ಕಾಲು ಬಂತು ನೋಡಿ ಮಾಯ ಜನರೇ, ಇಲ್ಲಿ ಹುಡುಗಿಯರು ಹುಡುಗರು ಮಿಶ್ರಿಸ್ತಾರೆ, ಹಾಗಾದ್ಲಿ ಇನ್ನೂ ಧೈರ್ಯ ತದ್ಕೊಂಡು ನಾನು ಒಂದು ಕೈ ಬಿಡ್ ಬಿಡಲೆ. ಕಣ್ಣಲ್ಲಿ ಏನು ವಾಟು ವಾಟು ಹಬ್ಬ ಹುಡುಗಿ ಅಂತ ಹಾಡು. ಮಾತು ಸಿಕ್ಕಾಪಟ್ಟೆ ಸ್ವೀಟೇ ಸ್ವೀಟ್, ನಂಗೆ ತೇಟ್ ಸೀರಿಯಲ್ ಲೈಟು. ನೆಕ್ಸ್ಟು ಅಳು ಬಂದರೆ ಫೀಲಿಂಗ್ ಸಾಂಗ್. ಅಳು ಬಂದರು ಅಳುಬಾರದು ಮನಸ್ಸಿರೋ ತಡೆದು, ಪ್ರೀತಿಗೆ ಪ್ರತಿ ಗೆಲುವಾಗದು, ಪ್ರತಿ ಪ್ರೀತಿಗೆ ಗೆಲುವಾಗದು, ನಿಜವೇ ಇದು ಇದು ಯಾರನ್ನು ದೂರಲಿ ನನಗೆ ತಪ್ಪಿರುವಾಗ ನೋಡುತ್ತ ನಿನ್ನಲ್ಲಿ ಈಗ ಮರೆಯಾಗೋದು ನಿನ್ನ ಮರೆಯಾಗೋದು ಈ ಜನ್ಮದಿದೆ ಸಾಧನ, ಸಿಗೋದರಿತ ಬಯಸೋದು ಶುಭ ಹರಿಸೋದು ನಿಜ ಪ್ರೀತಿನ, ಯಾಕೆ ಮಾಡಿಕೊಂಡಿನ ಇಂತಂತ ಆತ್ಮವಂಚನೆ, ನನ್ನ ಸ್ವಪ್ನ ಲೋಕಕ್ಕೆ ನಾನು ಬೆಂಕಿ ಹಚ್ಕೋತೇನೆ, ಬರೀ ಮರಳಲ್ಲಿ ಗೀಚಿದ ಹೆಸರ ಅಲ್ಲಿ ಅಲಿಸಿದ ಒಮ್ಮಲೀಗ ಆಸೆಗೆ ವೀಕ್ಷಣೆ ನಾನು ಏನು ಮಾಡಲಿ, ಮರೆಯಾಗದೆ ನಿನ್ನ ಮರೆಯೋದು ಈ ಜನ್ಮದಲ್ಲಿ ಸಾಧನ, ಸಿಗೋದರಿತ ಬಯಸೋದು ಶುಭ ಹರಿಸೋದು ನಿಜ ಪ್ರೀತಿನ. ನೆಕ್ಸ್ಟ್ ಹಾಡು ಅರುವಾಗಿದೆ ಮೊದಲ ಸಲ. ಅರುವಾಗಿದೆ ಮೊದಲ ಸಲ ಹೃದಯ ಇರು ವಿಷಯ, ಮರಳಾಗಿದೆ ಮೊದಲ ಸಲ ಮನಸ್ಸೇ ಅಯೋಮಯ, ಏನಿದು ಏನಿದು ಸುಂದರ ಸುಮಧುರ ಭಾವ, ಸ್ನೇಹಕ್ಕೂ ಪ್ರೇಮಕ್ಕೂ ಏಲ ಜೀವ, ತವ ಕಸಿ ಪುಳಿಕಲೆ ತುಸು ತಿಳಿಸಿಬಿಡು ಪ್ರೀತಿ, ಆ ಅಗಳಗಳ ಇಡೀ ಜಗದಲ್ಲಿ ಖುಷಿ ಅಲಿದ ಪ್ರೀತಿ, ಮತ್ತೆ ಮತ್ತೆ ಬೇಡಿಕೆ ಏನು ಕಾರಣ, ಜೀವಿ ಹಾಕಿದ ಕಣ್ಣು ಮುಂದೆ ಬಂದ ತಕ್ಷಣ, ಜೊತೆ ನೆನೆಯಲು ಮಳೆಗೆ ಚೀಕರಿಸಿದ ಜೀವವೀಣೆ, ಕಿರುಬೆಲೆ ಸ್ಪರ್ಶಕ್ಕೆ ಮನದ ಕೋಟಿ ಕಂಪನ, ತವಕೆಗಳೇ ಸಿಹಿ ಪುಳಿಕಲೆ ತುಸು ತಿಳಿಬೇಡ ಆ ಪ್ರೀತಿಯ ಅಗಳ ಇಡೀ ಜಗತ್ತಲ್ಲಿ ಖುಷಿ ಆಡಿದ ಈ ಪ್ರೀತಿ, ತವಕ ಸಿಹಿ ಪುಳಿಕಲೆ ತುಸು.
Next all all over song. ಪೂರ್ಣ ಹಾದಿಯಲ್ಲಿ ಎದುರಾದರೂ ಕನಸಲ್ಲಿ ಕಾಡಲ ಆ ವ್ಯಕ್ತಿ, ಮನಸ್ಸನ್ನು ತಾಕಿದ ಹೃದಯ ಚೀಕಿದ, ಕನಸನ್ನು ನೂಕಿದ ಹುಡುಗ ನೀನೇ ನೀನೇ, ಬರುತ್ತೀರಿ ನಿನ್ನ ಬಳಿ ಕಚ್ಚುಗಳು ನೀನೇ ಬೆನ್ನಲ್ಲಿ, ಇತ್ತ ಕರೆ ಯಾವುದು ಕೊಡಕುದು ನೀನೇ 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 ನಿನ್ನ ಪ್ರೇಮಿ ನಾನೇ ನಿನ್ನ ನನ್ನ ಪ್ರೇಮಿ ನೀನೇ, ನಿನಗೆ ನಂಗೆ ಎಲ್ಲ ನೀನೇ. ಪೂರ್ಣ ಹಾದಿಯಲ್ಲಿ ಎದುರಾದರೂ ಕನಸಲ್ಲಿ ಕಾಡಲ ವ್ಯಕ್ತಿ ಆ ವ್ಯಕ್ತಿ, ನಿನ್ನ ಪರಿಚಯ ಆದ ನಂತರ ನೀ ಪರಿಚಯ ಆದ ನಂತರ ಈ ಬದುಕೆಂದು ಸುಂದರ, ಕಂಡ ದಿನ ನಸುನಿಕ ಕ್ಷಣ, ಸಿಹಿ ಹಂಚಕ್ಕೆ ನಾನು ನಿಂತೆ ಲೋಕಕ್ಕೆ, ಎದೆಗೂಡಲಿ ಜೋಕಾಲಿ ಈಜುಗಕ್ಕೆ ಬಂದ ಗಾಳಿ ಓ ಪ್ರೇಮವೇ, ನಿನ್ನ ನಿನ್ನ ಪ್ರೇಮಿ ನಾನೇ, ನಿನ್ನ ನನ್ನ ಭೂಮಿ ನಾನೇ, ನೀ ನನಗೆ ಎಲ್ಲ ನೀನೇ, ನೀ ಸಮಸ್ಯೆಯಿಂದ ನಿನ್ನನ್ನು ನಾ ಸಮಸ್ಯೆಯಿಂದ ನೀನು, ನೀ ಕನಸಿಗೆ ಲೂಟಿಕೋರು, ನಿನ್ನ ಕನಸು ದಿನ ದೀಪಾವಳಿ ಹೊಸರಾಗದ ಕುಗ್ಗದೆ ನೀ ನನ್ನಲ್ಲಿ ನಿನ್ನ ನೋವಲ್ಲಿ ನನಗೆ ಹೋದ್ಲು. ನನಗೆ ನೀನೇ, ನನಗೆ ಪ್ರೇಮಿ ನೀನೇ, ನಿನಗೆ ನಾನು ಭೂಮಿ ನೀನೇ. Thank you. Next ನಿನ್ನ ಮನೆ ಮುಂದೆ. ನಿನ್ನ ಮನೆ ಮುಂದೆ ರಸ್ತೆ ಸಾಗುತ್ತಿದೆ, ಮತ್ತೆ ನಿನ್ನ ನಗು ಚೂರು ನೋಡಕತ್ತಿ, ನಿನ್ನ ಸೊಕ್ಕದ ಇನ್ನೂ ಹಾಕಿಲ್ವ ನೀರು, ನಾನು ಆ ಕಂಪನ ಇನ್ನೂ ಹಾಗೆ ಇರಬೇಕಂತ, ನಿನ್ನ ಜೊತೆಗಿರೋ ಹೊತ್ತಲ್ಲಿ ಹೊಸ ಅವಶ್ಯಕತೆ ನನ್ನಲ್ಲಿ, ಆ ಪ್ರತಿಕ್ಷಣ ನೀನು ಜೀವನ. ನಿನ್ನ ಮನೆ ಮುಂದೆ ರಸ್ತೆ ಸಾಗುತ್ತೆ, ಮತ್ತೆ ಮತ್ತೆ ನಿನ್ನ ನಗು ಚೂರು ನೋಡೋಕಂತ ಸಿಕ್ಕಿದನ್ನು ಹಾಕಿಲ್ಲ ನೀರು, ಆ ಕಂಪನ ಇನ್ನೂ ಇರಬೇಕು ಅಂತ. ಮನಸ್ಸು ಮನಸ್ಸು ಪರಸ್ಪರ ಕುಶಲೋಪರಿ ಕೇಳುವೆ, ನೀರಲ್ಲಿ ನಿರಂತರ ಹೃದಯ ಆಟ ಮಾಡ್ತವೆ, ಉಳಿದ ಜನ ಅಗೋಚರ ಬರೀ ನಿನ್ನದೇ ಕಾಣುವೆ, ದಿನ ವಾರ ಗಡಿಯಾರ ಪರಿವೆ ಹೊಸ ಬದುಕಾಗುತ್ತಿದೆ, ಪುಣ್ಯ ಅಂತ ನಾನು ಜೀವನದಲ್ಲಿ ಆರಂಭ, ಪ್ರೀತಿ ಎಂಬ ಚಂದಂಬ ಹೀಗೆ ಹಬ್ಬ ಇಷ್ಟವಾದ ತುಂಬ ತುಂಬ ನೀನು ನನಗೆ. Thank you.